ಹ್ಮ್ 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 ಹ್ಮ್
ಬಟ್ ಎಲ್ಲರೂ ಅಪೋಸಿಟ್ ಮಾಡಿದ್ರು. ಅಪೋಸಿಟ್ ಮಾಡಿದ್ರೆ ನಾ ಇದೇ ಫೀಲ್ಡ್ ಚೂಸ್ ಮಾಡ್ಕೊಂಡೆ. ಫಸ್ಟಿಗೆ ಸ್ಟಾರ್ಟಿಂಗೆಲ್ಲ ನಮ್ಮ ತಂದೆಯವರು ಒಂದು ಆಕಳ ಎಲ್ಲ ಒಂದು ಕೊಡಿಸಿದ್ರು. ಎವ್ರೇಜ್ ನಮ್ಮದು 12 ಮಂತ್ಸ್ ಅಂದ್ರೆ ಅಬೋವ್ 60 ಲೀಟರ್ ಇರ್ತೈತೆ. ಪರ್ ಡೇ 60 ಲೀಟರ್ ಅಬೋವ್ ಇರ್ತೈತೆ. 50 ಸ್ಟಾರ್ಟಿಂಗ್ 30,000ದಿಂದ ಹಿಡಿದು 1 ಲ್ಯಾಕ್ 2 ಲ್ಯಾಕ್ವರೆಗೂ ಕೌಸಿದಾವೆ.
ಹ್ಮ್ ಹ್ಮ್
ಇಯರ್ಲಿ ಅಂದ್ರೆ 60,000 ಒಂದು ಆಕಳಿಗೆ
ಒಂದು ಆಕಳದ 60,000 ರುಪೀಸ್ ನನಗೆ ಬಂದಂಗೆ.
ಒಂದು ಇಯರಿಗೆ ಉಳಿಸ್ಬೋದು.
ನಮಸ್ಕಾರ ಸ್ನೇಹಿತರೆ, ನಂದಿ ಟಿವಿ ಕರ್ನಾಟಕದ ಮತ್ತೊಂದು ವಿಶೇಷ ವಿಡಿಯೋಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಈ ಒಂದು ಸಂಚಿಕೆಯಲ್ಲಿ ಪದವೀಧರರಾದರೂ ಹೈನುಗಾರಿಕೆಯನ್ನ ಮಾಡಬೇಕು ಅಂತ ಹೇಳಿ ಹಠವನ್ನು ತೊಟ್ಟು ಸುಮಾರು 5 ವರ್ಷದಿಂದ ಹೈನುಗಾರಿಕೆಯಲ್ಲಿ ತಮ್ಮನ್ನ ತಾವು ತೊಡಗಿಸ್ಕೊಂಡಿದ್ದಾರೆ. ಹೈನುಗಾರಿಕೆ ಯಾವ ರೀತಿ ಮಾಡಬೇಕು, ಹೈನುಗಾರಿಕೆಯನ್ನ ಮಾಡಬೇಕಾದ್ರೆ ಯಾವೆಲ್ಲ ನಾವು ಸವಾಲುಗಳನ್ನು ಎದುರಿಸಬೇಕಾಗುತ್ತೆ, ಹಾಗಾಗಿ ಹೈನುಗಾರಿಕೆಯನ್ನ ನಾನು ಯಾಕೆ ಆಯ್ಕೆ ಮಾಡ್ಕೋಬೇಕು, ಆಯ್ಕೆ ಮಾಡ್ಕೊಂಡ್ರೆ ನಾನು ಎದುರಿಸುವಂತಹ ಸವಾಲು ಯಾವುವು ಅಂತಕ್ಕಂಥದ್ದನ್ನ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ ಬನ್ನಿ. ಹಾಗಾದ್ರೆ ಅವರ ಪರಿಚಯವನ್ನು ಮಾಡ್ಕೊಳ್ತಾ ಹೈನುಗಾರಿಕೆಯ ಬಗ್ಗೆ ಈ ವಿಡಿಯೋದಲ್ಲಿ ತಿಳ್ಕೊಳ್ತಾ ಹೋಗೋಣ. ನಮಸ್ಕಾರ.
ನಮಸ್ಕಾರ.
ಎಷ್ಟು ವರ್ಷದಿಂದ ಈ ಹೈನುಗಾರಿಕೆ ಮಾಡ್ತಿದ್ದೇನೆ?
ಸುಮಾರು 5ರಿಂದ ಒಂದು 6 ವರ್ಷ ಆಯಿತು.
5ರಿಂದ 6 ವರ್ಷ. ತಮ್ಮ ಹೆಸರು, ಊರು?
ನನ್ನ ಹೆಸರು ಮಾಲತೇಶ್ ದೊಡ್ಡಗೌಡ್ರ ಅಂತೇಳಿ, ಹಾನಗಲ್ ತಾಲೂಕು, ಹಾವೇರಿ ಡಿಸ್ಟಿಕ್, ಹಾನಗಲ್ ತಾಲೂಕು, ಕೋಡಿ ಯಲ್ಲಾಪುರ ಅಂತೇಳಿ.
ಹ್ಮ್ ಹ್ಮ್ ಕೋಡಿ ಯಲ್ಲಾಪುರ. ಹಾಂ ಹಾಂ ಹಾಂ. ಈ ಹೈನುಗಾರಿಕೆನ ಯಾಕೆ ಆಯ್ಕೆ ಮಾಡ್ಕೊಂಡ್ರೆ, Dairy farming ಯಾಕೆ ಆಯ್ಕೆ ಮಾಡ್ಕೊಂಡ್ರಿ?
ಈಗಿನ ಹಳೆ ಜನ್ರೇಷನ್ಗೂ ಈಗಿನ ಜನ್ರೇಷನ್ಗೂ ಏನಪ್ಪ ಅಂತಂದ್ರೆ ಎಲ್ಲರೂ ಬರೀ ಜಾಬ್, ಇಂಜಿನಿಯರಿಂಗ್, ಮೆಡಿಕಲ್ ಫೀಲ್ಡ್ ಈ ಥರ ಚೂಸ್ ಮಾಡ್ಕೊಂಡ್ರೆ, ಆನಂತರ ಫೈನಾನ್ಸ್ ಫೀಲ್ಡ್ ಎಲ್ಲ ಕಡೆ ಹೋದ್ರೆ ಪ್ರೆಷರ್ ಜಾಸ್ತಿ ರೀ ಜಾಬ್ ಒಳಗಡೆ. ಅಂದ್ರೆ ಒಂದು ಲಿಮಿಟೇಷನ್, ಇಷ್ಟು ಗಂಟೆಗೆ ಬಾ, ಇಷ್ಟು ಗಂಟೆಗೆ ಹೋಗು, ಎಲ್ಲ ಲಿಮಿಟೇಷನ್. ಅವರು ಟಾರ್ಗೆಟ್ ಹಾಕ್ತಾರೆ. ಆಮೇಲೆ ಲೊಕೇಶನ್ ಹಾಕಬೇಕು, ಫೋಟೋ ಕಳಿಸ್ಬೇಕು, ಎಲ್ಲದ್ರಿಂದ ಒಂದು ಸಲ ಒಂಥರ ಆ ಟೈಮ್ಗೆ ಸೆಟ್ ಮಾಡಿಬಿಡ್ತಾರೆ ಆ ಫೀಲ್ಡ್ ಒಳಗೆ ಆದ್ರೆ.
ಹ್ಮ್ ಹ್ಮ್
ಬಟ್ ನಮ್ದು ಕೃಷಿ agriculture ಫೀಲ್ಡ್ ಒಳಗೆ ಯಾವುದೇ ರೀತಿ ಟಾರ್ಗೆಟ್ ಇರೋಂಗಿಲ್ಲ, ಏನು ಯಾರೂ ನಮ್ಗೆ ಪ್ರೆಷರ್ ಹಾಕಂಗಿಲ್ಲ. ಇಲ್ಲಿ ನಮ್ಗೆ ನಮ್ಮ ಫೀಲ್ಡಿಗೆ ನಾವೇ ಬಾಸ್, ಆ ಥರ ಒಂದು ಮೈಂಡ್ಸೆಟ್ ಇರ್ತೈತಿ.
ಹ್ಮ್
ಇಲ್ಲಿ ನಮ್ಗೆ ಏನು ಬೇಕಪ್ಪ ಆ ಟೈಪ್ ನಾವೇ ಪ್ರೊಡ್ಯೂಸ್ ಮಾಡ್ಕೊಂಡು ಯಾವುದೇ ರೀತಿ ಟಾರ್ಗೆಟ್ ಇರೋಂಗಿಲ್ಲ. ಇದು ಈ ಟೈಪ್ ಮಾಡ್ಕೊಳೋದ್ರಿಂದ ಹೈನುಗಾರಿಕೆನ ಚೂಸ್ ಮಾಡ್ಕೊಂಡ್ವಿ. ಮತ್ತೊಬ್ರ ಕೈಯಾಗ ದುಡಿಯೋದ್ಕಿಂತ ನಾವೇ ಏನಾರ ಒಂದು ಇದ್ರೊಳಗೆ ನಮ್ಮ ಹಿಂದಿನ ಕಾಲದ ಪದ್ಧತಿನ ಚೂಸ್ ಮಾಡ್ಕೊಂಡು ಇದ್ರೊಳಗೆ ಸ್ವಲ್ಪ ಮಾಡರ್ನಾಗಿ ನಾವು ಏನಾರ ಟಚ್ ಕೊಟ್ಟು ಏನಾರ ಇಂಪ್ರೂವ್ಮೆಂಟ್ ಮಾಡ್ಕೊಂಡ್ರೆ ಇದ್ರೊಳಗೆ ನಮ್ಗೆ ಒಂದು ಭವಿಷ್ಯ ಐತೆ ಅನ್ನಿಸ್ತು ರೀ. ಆ ಉದ್ದೇಶಕ್ಕೆ ನಾವು ಹೈನುಗಾರಿಕೆ ಚೂಸ್
ಹ್ಮ್ ಹ್ಮ್. ನಿಮ್ಗೆ ಇದೇ ಕ್ಷೇತ್ರಕ್ಕೆ ಬರ್ಬೇಕಂದ್ರೆ ನಿಮ್ಗೆ ಪ್ರೇರಣೆ ಯಾರು? ಈಗ ಯಾರನ್ನಾದ್ರೂ ನೀವು ಇನ್ಸ್ಪಿರೇಷನ್ ಏನೋ ತಗೊಂಡಿದ್ರ, ಅವ್ರು ನೋಡ್ಕೊಂಡು ನಾನು ಬಂದೆಪ್ಪ ಹೈನುಗಾರಿಕೆ ಅಂತಕ್ಕಂಥದ್ದು ಏನಾಯ್ತಾ?
ಇನ್ಸ್ಪಿರೇಷನ್ ಅನ್ನೋದಕ್ಕಿಂತ ಕೆಲವೊಂದು ಭಾಳ ಕಡೆ ಎಲ್ಲ ಫಾರ್ಮಿಂಗ್ ನೋಡಿದ್ದೆ.
ಹ್ಮ್
ಭಾಳ ಕಡೆ ನೋಡಿದ್ದೆ ಅಂದ್ರೆ ಫಿಲ್ಮ್ ಹೀರೋ ದರ್ಶನ್ ಗಿರ್ಶನ್ ಅವರೆಲ್ಲ ಫಾರ್ಮ್ ನೋಡಿದ್ದೆ ರೀ. ಬಟ್ ಡೈರೆಕ್ಟ್ ನೋಡಿಲ್ಲ, ಮೊಬೈಲ್ಗಳಗಡೆ ನೋಡಿದೆ.
ಹ್ಮ್ ಹ್ಮ್
ಆಮೇಲೆ ನಿಯರ್ ಸುತ್ತಮುತ್ತಲು ನಮ್ಮ ತಾಲೂಕು ಒಳಗಡೆ ಒಂದು ಇಬ್ಬರು ಮೂವರು ಮಾಡಿದ್ರು, ಆ ಕಡೆ ಹೋಗಿ ನೋಡಿದ್ದೆ.
ಹ್ಮ್ ಹ್ಮ್ ಹ್ಮ್. ಈಗ ಎಷ್ಟು ವರ್ಷದ ಅನುಭವ ತಮಗೆ?
ಒಂದು 6 ವರ್ಷ ಆಯ್ತು ರೀ.
6 ವರ್ಷ ಅನುಭವ.
6 ವರ್ಷ ಆಯ್ತು.
ಹ್ಮ್ ಹ್ಮ್.
ಮೊದಲೇ ಬಾರಿ ಮಾಡಿದಾಗ ನಿಮ್ಮ ಅನುಭವ ಹೇಗಿತ್ತಣ್ಣ ಇದ್ರಾಗೆ?
ಸ್ಟಾರ್ಟಿಂಗ್ ನಾವು ಇಲ್ಲೇ ಶೆಡ್ ಮಾಡಿರಲಿಲ್ಲ, ಮನೆ ಒಳಗೆ ಮಾಡ್ತಿದ್ವಿ ರೀ.
ಹ್ಮ್ ಹ್ಮ್
ಸ್ಟಾರ್ಟಿಂಗ್ ನಾವು ಮಾಡ್ಬೇಕಾದ್ರೆ ಮನೆಗೆಲ್ಲ ಡಿಗ್ರಿ ಓದಿಪ್ಪ, ಬ್ಯಾಂಕ್ ಜಾಬ್ ಹೋಗೋ ಆ ಟೈಪ್ ಎಲ್ಲ ಹೇಳಿದರು. ಬಟ್ ನಾನು ಈಗಿನ ಜನ್ರೇಷನ್ ಒಳಗೆ ನಾ ಆಕಳ ಮಾಡ್ತೇನೆ ಅಂದ್ರೆ ಎಲ್ಲರೂ ಅಪೋಸಿಟ್ ಮಾಡಿದ್ರು ಫಸ್ಟಿಗೆಲ್ಲ.
ಹೌದೌದು. ಹ್ಮ್
ಮತ್ತು ನಾನು ಇಲ್ಲ, ನಾನು ಆಕಳನ ಮಾಡ್ಬೇಕಂತೇಳಿ ಹಠ ಮಾಡಿಕೊಂಡು, ಇಲ್ಲ ನಾನು ಅದ್ರೊಳಗೆ ಒಂದು ಒಳ್ಳೆ ಮುಂದೆ ನನಗೆ ಫ್ಯೂಚರ್ ಐತೆ ಅನ್ನೋ ಅನಿಸ್ತು. ಹಾಗಾಗಿ ಮನ್ಯಾಗ ಎಲ್ಲರಿಗೆ ಕನ್ವಿನ್ಸ್ ಮಾಡಿದ್ದೆ ನಾನು.
ಹ್ಮ್ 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 ಹ್ಮ್
ಬಟ್ ಎಲ್ಲರೂ ಅಪೋಸಿಟ್ ಮಾಡಿದ್ರು. ಅಪೋಸಿಟ್ ಮಾಡಿದ್ರೆ ನಾ ಇದೇ ಫೀಲ್ಡ್ ಚೂಸ್ ಮಾಡ್ಕೊಂಡೆ. ಫಸ್ಟಿಗೆ ಸ್ಟಾರ್ಟಿಂಗೆಲ್ಲ ನಮ್ಮ ತಂದೆಯವರು ಒಂದು ಆಕಳ ಎಲ್ಲ ಕೊಡಿಸಿ ಒಂದು ಕೊಡಿಸಿದ್ರು. ಹಂಗೆ one by one, one by one increase ಮಾಡ್ಕೊತ ಇವತ್ತು ಇಷ್ಟೆಲ್ಲ ಆಕಳು 20 ಕೌಸ್ ಮಾಡ್ಕೊ 11 ಕೌಸ್ ಇದಾವೆ ರೀ, ಒಂದು 10 ಕರುಗಳು ಇದಾವೆ, ಒಂದು 20-22 ಕೌ ಇದಾವೆ.
ಹ್ಮ್ ಹ್ಮ್ ಟೋಟಲ್ ಎಷ್ಟಿದಾವಣ್ಣ ಈಗ? ಹ್ಮ್ ಹ್ಮ್ 20-22 ಕೌಣ.
ಹ್ಞೂ ಹ್ಞೂ
ಹ್ಮ್ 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 ಡೈಲಿ ಏನಿರುತ್ತಣ್ಣ ಹಾಲು?
ಡೈಲಿ ಅಂದರೆ ಪ್ರೆಗ್ನೆನ್ಸಿ ರೊಟೇಷನ್ ಇಟ್ಟಿರ್ತೀವಿ ನಾವು. ಒಂದು ಆಕಳ ಈ ಮಂತ್ ಒಂದು 2 ಆಕಳುಗಳು ಇಳಿದು ಬಂದರೆ 2 ಆಕಳುಗಳು 2 ಹಾಕಿಸ್ತೇವೆ. ಆ ಟೈಪ್ ರೊಟೇಷನ್ ಇಟ್ಟರೆ ಅರೌಂಡ್ ಎವ್ರೇಜ್ ನಮ್ಮದು 12 ಮಂತ್ಸ್ ಅಂದ್ರೆ ಅಬೋವ್ 60 ಲೀಟರ್ ಇರ್ತದೆ.
ಹ್ಮ್ ಹ್ಮ್
ಪರ್ ಡೇ 60 ಲೀಟರ್ ಅಬೋವ್ ಇರ್ತದೆ.
ಹ್ಮ್ ಹ್ಮ್ ಹ್ಮ್
60 to 70 litre per day ಕೊಡ್ತೀವಿ ರೀ. ಪ್ಲ್ಯಾನಿಂಗ್ ಮುಂದೆ ನಮ್ಗೆ ಒಂದು 100 ಲೀಟ್ರ್ವರೆಗೂ ಇನ್ಕ್ರೀಸ್ ಮಾಡ್ಕೊಕನ್ನ ಈ ಇಯರ್ ಒಳಗೆ ಕೆಪಾಸಿಟಿ ಇನ್ಕ್ರೀಸ್ ಮಾಡ್ಕೊಕನ್ನ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ.
ಇನ್ಕ್ರೀಸ್ ಮಾಡ್ಬೇಕು. ಈಗ ನಾನು ಡೈರಿ ಫಾರ್ಮಲ್ಲಿ ನಾನು ಮೇನ್ ಅನುಭವಿಸೋದಂದ್ರೆ ಹಸುಗಳ ಆಯ್ಕೆ ಮಾಡ್ಕೊಳ್ಳೋದು.
ಹ್ಞೂ ಹಸುಗಳು
ಯಾವ ಥರದ ಹಸುಗಳನ್ನ ಆಯ್ಕೆ ಮಾಡ್ಕೋಬೇಕು, ಅದು ಹೆಂಗಿರಬೇಕು ಅನ್ನೋದು ಯಾರಿಗೂ ಅದು ಆಲ್ಮೋಸ್ಟ್ ಆಗಿ ಗೊತ್ತೇ ಇರಲ್ಲ.
ಹೌದೌದು, ಭಾಳ ಭಾಳ ಮಂದಿಗೆ ಭಾಳ ಜನ ಎಡೋದು ಅಲ್ಲೇ ರೀ, ಭಾಳ ಜನ ಎಡೋದಲ್ಲೇ.
ಯಾಕಂದ್ರೆ ಈಗ ನಾನು ದಲ್ಲಾಳಿಗಳ ಹತ್ರ, ಈಗ ದಲ್ಲಾಳಿಗಳ ಹತ್ರಕ್ಕೆ ಹೋದ್ರೆ ಅವ್ರು ಏನ್ ಮಾಡ್ತಾರೆ, ಬೇರೆ ಯಾವ್ದೋ ಅವ್ರು ಒಂದು ಲಾಭಕ್ಕೆ ಏನೋ ಕೊಡಿಸ್ಬಿಡ್ತಾರೆ.
ಹಾಂ ಹೌದೌದು.
ಈಗ ನೀವು ಈ ಕರುಗಳನ್ನ ಆಯ್ಕೆ ಮಾಡ್ಕೋಬೇಕಾದ್ರೆ ಅಥವಾ ಈ ದನಗಳನ್ನ ಆಯ್ಕೆ ಮಾಡ್ಕೋಬೇಕಾದ್ರೆ ಯಾವೆಲ್ಲ ಕ್ರಮಗಳನ್ನ ಅನುಸರಿಸ್ತೀರಿ ನೀವು?
ನಾವು ಆಲ್ಮೋಸ್ಟ್ ಮಾರ್ಕೆಟಿಗೆ ಹೋಗಿ ತೊಗೊಂಬರ್ತೀವಿ ರೀ. ದಲ್ಲಾಳಿಗಳ ಹತ್ರ ನೋಡೋದ್ಕಿಂತನ ನಮಗೆ ನಾವು ಚೂಸ್ ಮಾಡ್ಕೊಬೇಕಂದ್ರೆ ಈಗ ನಮ್ಗೆ ಹಾಲು ಜಾಸ್ತಿ ಬೇಕು, ಅದ್ರ ಜೊತೆ ಕ್ವಾಲಿಟಿನೂ ಮೇಂಟೈನ್ ಮಾಡ್ಬೇಕಲ್ಲ. ಆ ಉದ್ದೇಶಕ್ಕೆ ಹಾಲು ಜಾಸ್ತಿ ಬೇಕಂದ್ರೆ HF ತಳಿಗಳನ್ನ ಆಯ್ಕೆ ಮಾಡ್ಕೋಬೇಕು. ಹಾಲು ನಮ್ಗೆ ಹಾಲು ಜಾಸ್ತಿ ಬೇಕಂದ್ರೆ, ಕ್ವಾಲಿಟಿ ಬೇಕಂದ್ರೆ ಕ್ರಾಸ್ ಬ್ರೀಡನ್ನು ಚೂಸ್ ಮಾಡ್ಕೋಬೇಕು. ಗಿರ್ ಕ್ರಾಸ್ ಇರೋಂಥವು, ಜರ್ಸಿ, ಆಮ್ಯಾಗ ಸಾಯಿವಾಲ.
ಇದು ಗಿರ್ ಕ್ರಾಸ್ ಅಣ್ಣ ಇದು?
ಇದು ಗಿರ್ ಪ್ಲಸ್ ಜರ್ಸಿ ಇದೆ ರೀ.
ಇದೇನು ಬೆನಿಫಿಟ್ ನನಗೆ?
ಇದರಿಂದ ನಮ್ಗೆ ಕ್ವಾಲಿಟಿ ಜಾಸ್ತಿ ಇದೆ ರೀ. ಇದು ಹಾಲು ಫ್ಯಾಟ್ ಕಂಟೆಂಟ್ ಇದ್ರೊಳಗೆ ಜಾಸ್ತಿ ಬರ್ತೈತೆ ರೀ. HF ಆಕಳುಗಳ ಜೊತೆಗೆ ಈ ಥರ ನಾವು ಒಂದೊಂದು ಕೌಸ್ನ ಇಟ್ಕೊಂಡ್ರೆ ನಮ್ಗೆ ಡೈರಿ ಕ್ವಾಲಿಟಿ ಮೇಂಟೈನ್ ಬರ್ತದೆ.
ಈಗ ನಾನು ಒಂದು ಹಸು ಆಯ್ಕೆ ಮಾಡ್ಕೋಬೇಕಾದ್ರೆ ಏನೆಲ್ಲ ನಾನು ಅದ್ರಲ್ಲಿ ನೋಡ್ಬೇಕಾಗುತ್ತೆ ಮೊದಲನೇದಾಗಿ?
ಹ್ಞೂ ಅದ್ರೊಳಗೆಲ್ಲ ಮುಂಚೆ ಏಜ್ ನೋಡ್ಬೇಕಾಗತ್ತೆ. ನಾವು ಆಲ್ಮೋಸ್ಟ್ ಚೊಚ್ಚಲ್ಗರುಗಳಿಗೆ ಒಂದು ಸ್ವಲ್ಪ ಹಾಲು ಕಡಿಮೆ ಬರ್ತೈತೆ ರೀ. ನಾವು ಫಸ್ಟಾಗಿ ಮಾರ್ಕೆಟ್ನಿಂದ ತರಬೇಕಂದ್ರೆ ಎರಡನೇ ಸೂಲು ಅಥವಾ ಮೂರನೇ ಸೂಲನ್ನ ಆಯ್ಕೆ ಮಾಡ್ಕೊಳ್ಳೋದು ಬೆಟರ್. ಏಜ್ ಪರ್ಪಸ್ ಬಂದ್ರೆ ಏಜ್ ಆದಮೇಲೆ ಆಮೇಲೆ ನೋಡೋದಂದ್ರೆ ಕೆಚ್ಚಲು.
ಹ್ಮ್ ಹ್ಮ್
ಕೆಚ್ಚಲು ಅಂದ್ರೆ ಒಂದು ಸೈಡ್ ಏರುಳು ಇರ್ತಾವೆ, ನಾಲ್ಕು ತೊಟ್ಟ ಲೆವೆಲ್ ಆಗಿರ್ಬೇಕು, ನಾಲ್ಕು ತೊಟ್ಟು ಲೆವೆಲ್ ಆಗಿರ್ಬೇಕು.
ಹ್ಮ್ ಹ್ಮ್ ನಾಲ್ಕು ತೊಟ್ಟು ಲೆವೆಲ್ ಆಗಿರ್ಬೇಕು. ಹಾಂ ಹಾಂ ಹಾಂ
ಹಿಂದೆ ಆಕಳುಗಳು ಚೌಕವಾಗಿರ್ಬೇಕು.
ಹ್ಮ್ ಹ್ಮ್ ಹ್ಮ್
ಲೆವೆಲ್ ಚೌಕ ಇತ್ತಂದ್ರೆ ಆಕಳುಗಳ ಸೈಜ್ ಕೆಪಾಸಿಟಿ ನೋಡ್ಬೇಕು. ಸ್ವಲ್ಪ ಸೈಜ್ ದೊಡ್ಡದಿರೋದು ತೊಗೊಳೋದು ಚಲೋ.
ಹ್ಮ್ ಹ್ಮ್
ಹಾಂ, ಆ ಥರ ಚೂಸ್ ಮಾಡ್ಕೊಂಡು ತಗೋ.
ಈಗ ನಾನು ರೈತರ ಹತ್ರ ನೇರವಾಗಿ ತಗೊಳ್ಳೋ ಬದಲಿಗೆ ಈ ದಲ್ಲಾಳಿಗಳ ಹತ್ರಕ್ಕೆ ಅಥವಾ ಈ ಸಂತೆಯಲ್ಲಿ ತಗೊಳೋದಕ್ಕೆ ಏನು ಡಿಫ್ರೆನ್ಸ್ ಇರುತ್ತೆ?
ಹ್ಞೂ ರೈತರಂದ್ರೆ ರೈತರು ರೈತರಿಗೆ ಮೋಸ ಮಾಡಲ್ಲ ಅಂತ ಅನ್ಕೊಂತಾರೆ ನನಗೆ ಗೊತ್ತಿದ್ದ ಮಟ್ಟಿಗೆ. ದಲ್ಲಾಳಿಗಳು ಅವ್ರು 1000 ರೂಪಾಯಿ 2000 ರೂಪಾಯಿ ಅವ್ರ ದಲ್ಲಾಳಿ ತಿನ್ನೋಕ್ಕೋಸ್ಕರ 5 ಲೀಟ್ರ್ ಹಿಂಡೋದನ್ನು 8 ಲೀಟ್ರ್ ಹಿಂಡ್ತೈತಿ, 7 ಲೀಟ್ರ್ ಹಿಂಡ್ತೈತಿ ಅಂತ ಸುಳ್ಳು ಹೇಳ್ತಿರ್ತಾರೆ ದಲ್ಲಾಳಿಗಳು.
ಹ್ಮ್
ರೈತರಾದ್ರೆ ನಾ ಇರೋ ವಿಚಾರ ನೇರವಾಗಿ ಹೇಳ್ಬಿಡ್ತಾರೆ, ಇಷ್ಟು ಲೀಟ್ರ್ ಹಿಂಡ್ತೈತಪ್ಪ ನಿಂಗೆ ಬೇಕಂದ್ರೆ ತಗೋ, ಬೇಡ ಅಂದ್ರೆ ಬಿಡು ಅಂತೇಳಿ ಬೇರೆ ರೈತರು ಹೇಳ್ತಾರೆ.
ಹ್ಮ್
ನಮ್ಮ ಅನಿಸಿಕೆ ರೈತರ ಹತ್ರ ತೊಗೊಳೋದು ಬೆಟರ್.
ಹ್ಮ್ ಹ್ಮ್ ಈಗ ಏನು ಸೈಜ್ ಇದೆ ಅಣ್ಣ ಸೆಡ್ ಅದು?
5131 ಐತಿ, 5131.
5131. ಹ್ಮ್ ಹ್ಮ್. ಈಗ ನಾನು ಮೊದಲೇದಾಗಿ ಡೈರಿ ಫಾರ್ಮಿಗೆ ಬರಬೇಕು ಅಂತ ಅನ್ಕೊಂಡಿರ್ತೀನಿ, ನನಗೆ ಎಷ್ಟು ಖರ್ಚು ಬರ್ಬೋದಣ್ಣ ಟೋಟಲ್ ಆಗಿ?
ಹ್ಞೂ
ಒಂದು ಹಸು ಆಗಿರ್ಬೋದು ಅಥವಾ ಒಂದು ಈ ಸೆಡ್ ಮೇಂಟೆನೆನ್ಸ್ ಆಗಿರ್ಬೋದು, ಅಥವಾ ನನಗೆ ಸೆಡ್ ಬೇಡ ಮನೆ ಹತ್ರನೇ ಮಾಡ್ತೀನಿ ಅಂದರೆ ಏನು ಖರ್ಚು ಬರ್ಬೋದಣ್ಣ?
ಹ್ಞೂ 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 ಮನೆ ಹತ್ರ ಮಾಡ್ಕೊಂಡ್ರೆ ಇರೋದು ನಮ್ದು ಹಳೇದ ಆಕಳುಗಳು ಕಟ್ಟಕ್ಕೆ ಕೊಟ್ಟಿಗೆ ಇತ್ತಪ್ಪ ಅಂದ್ರೆ ಆಕಳ ತೊಗೊಳಕ್ಕೆ ಕಷ್ಟ ಕಟ್ಸ್ ಬರ್ತದೆ ರೀ. ಇಲ್ಲ ಕೊಟ್ಟಿಗೆ ನಾವು ರೆಡಿ ಮಾಡ್ಕೊಂಬ ಸಣ್ಣಗೆ ಸ್ಮಾಲ್ ಸೈಜಿಂದ ಒಂದು 15 20 ಸೈಜ್ ಒಳಗೆ ಒಂದು 4 to 5 cows cut maintain ಮಾಡ್ಬೋದು.
ಹ್ಮ್ ಹ್ಮ್
ಅದಕ್ಕೊಂದು ಲ್ಯಾಕ್ ಕಟ್ಟಕ್ಕೆ 1 ಲ್ಯಾಕ್ ಖರ್ಚಾದ್ರೆ ಸಾಕು ರೀ ಕಟ್ಟಲಿಕ್ಕೆ.
ಹ್ಮ್ ಹ್ಮ್. ಕಟ್ಲಿಕ್ಕೆ ಅಣ್ಣ.
ಹಾಂ, ಕೌಸ್ ನಾವು ತೊಗೊಂಡ ರೇಟ್ ಮೇಲೆ ಡಿಪೆಂಡ್ ಆಗ್ತದೆ.
ಹ್ಮ್ ಹ್ಮ್
ಕೌಸ್ 50 ಸ್ಟಾರ್ಟಿಂಗ್ 30,000 ಹಿಡಿದು 1 ಲ್ಯಾಕ್ 2 ಲ್ಯಾಕ್ವರೆಗೂ ಕೌಸ್ ಇದಾವೆ.
ಹ್ಮ್ ಹ್ಮ್ ಹ್ಮ್.
ನಾವು ಸ್ಟಾರ್ಟಿಂಗ್ ನನ್ನ ಸಜೆಷನ್ ಏನಪ್ಪ, ಸ್ಟಾರ್ಟಿಂಗ್ ದೊಡ್ಡ ಕೌಸ್ ತರೋದು, ಸ್ಟಾರ್ಟಿಂಗ್ ಬರೋರಿಗೆ ದೊಡ್ಡ ಸೈಜಿನ ತೊಗೊಳೋದು ಬೇಡ, ಮೀಡಿಯಮ್ ಸೈಜ್ ಇರೋ ತೊಗೊಳೋದು ಬೆಟರ್.
ಒಳಿತಲ್ಲ. ಹ್ಮ್ ಹ್ಮ್ ಹ್ಮ್.
ಅಂದ್ರೆ ಅದ್ರೊಳಗೆ ಸ್ವಲ್ಪ ಅನುಭವ ಆದಮೇಲೆ ಅವ್ರಿಗೆ ಅನುಭವ ಆಗ್ಬಿಡುತ್ತೆ ಮುಂದೆ ನಾ ಯಾವ ಥರ ಹೆಚ್ಚಿಗೆ ಹಿಂಡಂಥ ಬ್ರೀಡ್ ಇರೋ ತೊಗೋಬೇಕು ಅಥವಾ ಮೀಡಿಯಮ್ ಇರೋ ತೊಗೋಬೇಕು ಅನ್ನೋದು ಸ್ವಲ್ಪ ಅವ್ರಿಗೆ ಅನುಭವ ಆದಮೇಲೆ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಚಲೋ.
ಮೀಡಿಯಮ್ ಸೈಜ್ ಅಂದರೆ? ಹ್ಮ್.
ಸ್ಟಾರ್ಟಿಂಗ ನಾವು ದೊಡ್ಡ ಸೈಜಿನ ಮಾಡೋಕೆ ಹೋಗ್ಬಿಟ್ವಿ ಅಂದ್ರೆ ಆಮೇಲೆ ಲಾಸ್ ಆಗ್ಬಿಟ್ರೆ ಅಂದ್ರೆ ಮತ್ತೆ ಮನ್ಯಾಗೆಲ್ಲ ಅವ್ರಿಗೆ ಬೇಡಪ್ಪ ಆಕಳ ಅಂತೇಳಿ ಮತ್ತೆ ಇದು ಮಾಡಿಬಿಡ್ತಾರೆ.
ಬೇಡ ಬೇಡ.
ಹಂಗಾಗಿ ಆ ಉದ್ದೇಶಕ್ಕೆ ನಾವೇನು ಮಾಡೋದಂದ್ರೆ ಸ್ಟಾರ್ಟಿಂಗ್ ಮೀಡಿಯಮ್ ಒಂದು 6 ರಿಂದ 7 ಲೀಟ್ರ್ ಹಿಂಡಂಥವು ಆಕಳುಗಳು ಚೂಸ್ ಮಾಡ್ಕೊಳೋದು ಬೆಟರ್.
ಈಗ ನಾನು ಈ ಡೈರಿ ಫಾರ್ಮಲ್ಲಿ ನಾನು ಎದುರಿಸ್ತಕ್ಕಂಥ ಮೇನ್ ಸವಾಲುಗಳು ಯಾವ್ದು?
ನಾವು ಫಸ್ಟ್ ಇರೋದ ರೀ ಮೇಂಟೆನೆನ್ಸ್ ರೀ.
ಹಾಂ,
ಮೇಂಟೆನೆನ್ಸ್ ಅಂದ್ರೆ ಆಳು ಮಾಡೋದ್ಕಿಂತ ನಾವು ಮಾಡೋದು ಬೆಟ್ರ್. ಆಳ ಮೇಲೆ ಅವಲಂಬನೆ ಆಗಿ ಮಾಡಬಾರ್ದು ರೀ. ನಾವು ಓನಾಗಿ ಆಕಳುಗಳು ಮಾಡಾಕತ್ತವಪ್ಪ ಅನ್ನೋದು ಮುಂಚೆ ನಮ್ಮ ತಲೆ ಒಳಗೆ ಬರ್ಬೇಕು. ಆಕಳುಗಳು ಸರಿಯಾಗಿ ಟೈಮಿಗೆ ಮೇಂಟೈನ್ ಮಾಡ್ಬೇಕು. ಬೆಳಗ್ಗೆ ನೀಟಾಗಿ ಅವಕ್ಕೆ 2 ಟೈಮ್ ಫುಡ್ಡು, ಆಮೇಲೆ ಅವಕ್ಕೆ ಸರಿಯಾಗಿ ಆರೋಗ್ಯ, ಅದ್ರ ಜೊತೆಗೆ ಸರಿಯಾಗಿ ಟೈಮ್ ಟು ಟೈಮ್ ಮೇವು, ಫುಡ್ ಎಲ್ಲ ಕೊಟ್ಬಿಟ್ರೆ ನೀಟಾಗಿ ಮೇಂಟೈನ್ ಮಾಡ್ಬೋದು. ಅದ್ರ ಜೊತೆ ಡೈಲಿ ನೀವು ಆಕಳುಗಳು ನೋಡಿದ್ರೆ ಅಂದ್ರೆ ಗೊತ್ತಾಗ್ಬಿಡ್ತೈತಿ ಏನೇನು ಆಕಳುಗಳಿಗೆ ಪ್ರಾಬ್ಲಮ್ ಏನಾಗೈತಿ, ಕರೆಕ್ಟ್ ಸರಿಯಾಗಿ ಮೇವು ತಿನ್ನತೈತೇನಿಲ್ಲ, ಕರೆಕ್ಟ್ ಟೈಮಿಗೆ ಹೀಟ್ ಬಂದೈತೇನಿಲ್ಲ. ಆ ಡೈಲಿ ನಾವು ಆಕಳ ನೋಡಿದಾಗ ಗೊತ್ತಾಗತ್ತೆ. ಬಟ್ ಆಳ ಮೇಲೆ ಮೇಂಟೈನ್ ಮಾಡಿದ್ರೆ ಆ ಉದ್ದೇಶ ಗೊತ್ತಾಗಲ್ಲ, ಏನಾಗೈತಿ ಏನಿಲ್ಲ ಅನ್ನೋ ಗೊತ್ತಾಗ.
ಅದೇ ಅದೇ.
ನಾವೇ ಮೇಂಟೈನ್ ಮಾಡಿದ್ರೆ ಅಷ್ಟೇ ಗೊತ್ತಾಗ್ತೈತಿ.
ಈಗ ಫುಡ್ಡಿಂದ ಅಂತಂದ್ರೆ, ಫುಡ್ಡಿಂದ ಅಂದ್ರೆ ನೀವೇನು ಫುಡ್ಗಳನ್ನು ಕೊಡ್ತೀರಿ, ನಾನು ಯಾವ ಥರದ ಫುಡ್ ಕೊಟ್ಟರೆ ಈ ಬೆಟರು ಅಂತ?
ನಾವು ಕೊಡೋದು ಸದ್ಯ KMF bypass ಅಂತೇಳಿ ಒಂದು ಫುಡ್ ಪೆನ್ಸಿಲ್ ಬರ್ತೈತೆ ರೀ. ಅದ್ರ ಜೊತೆಗೆ ನಮ್ದು ಜೋಳದ ಹಿಟ್ಟು ಪ್ಲಸ್ ಗೊಂಜಾಳನ ಮಿಕ್ಸ್ ಮಾಡಿ ಕೊಡ್ತೇವೆ.
ಹ್ಮ್ ಹ್ಮ್ ಇದು ಇದು ಎಲ್ಲ ಮಿಕ್ಸ್ ಇದೆಲ್ಲ
ಇದು ಇದ್ರ ಇದು ಮೇವಿದೆ.
ಮೇವುದು.
ಮೇವಿದೆ.
ಹಾ ಹಾ.
ಗೊಂಜಾಳ ಸೊಪ್ಪಿ, ಜೋಳದ ಸೊಪ್ಪಿನ ಮಷಿನ್ ಕಟಿಂಗ್ ಮಾಡಿ ಕೊಡ್ತೇವೆ.
ಹ್ಮ್ ಹ್ಮ್.
ಅದ್ರ ಜೊತೆ 1-2 ಟೈಮ್ಸ್ ಹಸಿರು ಮೇವು ಕೊಡ್ತೀವಿ.
ಹಸಿರು ಮೇವು.
ಹಸಿರು ಮೇವು ಕೊಡ್ತೀವಿ. ಹಸಿರು ಮೇವು ನೇಪೇರ್ ಇದೆ, ಆಮೇಲೆ ಒಂದು ಜೋಳದ ಕಡ್ಡಿ ಬರ್ತೈತೆ, ಅದನ್ನು ಕೊಡ್ತೀವಿ.
ಹ್ಮ್ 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 ಹ್ಮ್
ಕೋಫರ್ ಅಂತೇಳಿ ಒಂದು ತಳಿ ಬರ್ತೈತೆ, ಅದನ್ನ ಹಾಕ್ತೇವೆ. ಡೈರಿಯಿಂದ ಸಪ್ಲೈ ಆಗಿತ್ತು, ಅದನ್ನು ಕೊಡ್ತೇವೆ.
ಹ್ಮ್ ಹ್ಮ್. ದನಗಳಿಗೆ ಬರ್ತಕ್ಕಂಥ ರೋಗಗಳು ಯಾವ, ನಾನು ಯಾವ ತರ ನಾನು ಕ್ರಮಗಳನ್ನು ಕೈಗೊಳ್ಬೇಕಣ್ಣ?
ಹ್ಞೂ ಇದ್ರೊಳಗೆ ರೋಗ ಬರೋದಂದ್ರೆ ಆಲ್ಮೋಸ್ಟ್ ಕೆಚ್ಚಲು ಬಾವು ಬರ್ತೈತೆ ರೀ. ಕೆಚ್ಚಲು ಬಾವು, ಆಮೇಲೆ ಕೆಚ್ಚಲು ಬಾವು ಅಂತಂದ್ರೆ ನಾವು ಹೆಚ್ಚಾಗಿ ಸ್ಟಾರ್ಟಿಂಗ್ ಸ್ಟೇಜ್ ಒಳಗೆ ನೋಡಿದ್ರೆ ನಾವು ಮನೆಯೊಳಗನ ಅದನ್ನು ಕ್ಲಿಯರ್ ಮಾಡ್ಕೊಬೋದು ರೀ.
ಹ್ಮ್ ಹ್ಮ್ ಹ್ಮ್
ಅವತ್ತು ಸರಿಯಾಗಿ ಕೆಚ್ಚಲು ಬಾವು ಬರಬಾರ್ದಂದ್ರೆ ಸರಿಯಾಗಿ 4 ತೊಟ್ಟನ್ನು ನೀಟಾಗಿ ಹಿಂಡ್ಬೇಕು. ಫಸ್ಟ್ ಹಾಲು ಕರಿಯೋದು ಮೇನ್. 4 ಮಲೆಯನ್ನು ಸರಿಯಾಗಿ ಕ್ಲೀನ್ ಮೇಂಟೈನ್ ಮಾಡಿ ಕರೆಕ್ಟ್ ಹಾಲು ಕರೆದ್ವಿ ಅಂದ್ರೆ ಕೆಚ್ಚಲು ಬಾವು ಆಲ್ಮೋಸ್ಟ್ ಬರಲ್ಲ. ಇನ್ ಕೇಸ್ ಬಂತಂದ್ರಪ್ಪ ಹಾಲು ಇನ್ಕ್ರೀಸ್ ಆಗೋ ಟೈಮ್ ಬರ್ತಿರ್ತೈತೆ ರೀ. ಒಂದೊಂದು ಸಲ ಬಂತಂದ್ರೆ ಅವತ್ತು ನೋಡಿದ್ವಿ ಅಂದ್ರೆ ಒಂದು ಸೈಡ್ ಕೆಚ್ಚಲು ಸ್ವಲ್ಪ ಊದ್ಕೊಂಡಿರ್ತೈತಿ, ಬಾವು ಬಂದಿರ್ತೈತಿ, ಅದಕ್ಕೆ ನಾವು ಕೆಚ್ಚಲು ಬಾವು ಅಂತೀವಿ.
ಹ್ಮ್ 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 ಹ್ಮ್
ಅವತ್ತು ಮನೆಯೊಳಗೆ ನಾವು ಟ್ರೀಟ್ಮೆಂಟ್ ಏನಪ್ಪ ಅಂದ್ರೆ ಲೌಡ್ ಸರ ಅಂತೇಳಿ ಬರ್ತೈತಿ ಮನೆಯೊಳಗೆ.
ಹ್ಮ್
ಲೌಡ್ ಸರ, ಅರ್ಶಿನ ಪುಡಿ, ಅದ್ರ ಜೊತೆ ಈರುಳ್ಳಿ, ಸ್ವಲ್ಪ ನಿಂಬೆಹಣ್ಣು, ಒಂದು ಮೂರನ್ನ ಮಿಕ್ಸಿ ಒಳಗೆ ಮಿಕ್ಸ್ ಮಾಡಿಕೊಂಡು ಪೇಸ್ಟ್ ಥರ ರೆಡಿ ಮಾಡ್ಕೊಂಡು ಪೂರ ಕೆಚ್ಚಲಿಗೆ ಹಚ್ಬೇಕು ರೀ.
ಹ್ಮ್ ಹ್ಮ್.
ಪೂರ ಕೆಚ್ಚಲಿಗೆ ಹಚ್ಚಿಬಿಟ್ರೆ ನೀವು ಈವ್ನಿಂಗ್ ಬನ್ನತ್ರಪ್ಪ ಕೆಚ್ಚಲು ಪಾವು ಅಂದ್ರೆ ಮಾರ್ನಿಂಗ್ ಅನ್ನೋದ್ರೊಳಗೆ ಅದು ಫುಲ್ ರಿಕವರಿ ಆಗಿರ್ತದೆ.
ಕೆಚ್ಚಲಿಗೆ ಹಚ್ಬೇಕಣ್ಣ. ಹ್ಮ್ ಹ್ಮ್ ಹ್ಮ್. ಓಹೋ.
ಆಲ್ಮೋಸ್ಟ್ ಫಸ್ಟ್ ಟ್ರೀಟ್ಮೆಂಟ್ ಇದೆ, ಫಸ್ಟ್ ಏಡ್ ಟ್ರೀಟ್ಮೆಂಟ್.
ಹ್ಮ್
ನಾವು ಡಾಕ್ಟರ್ ಸಜೆಷನ್ ಮಾಡೋಕ್ಕಿಂತ ಮುಂಚೆ ಕೆಚ್ಚಲು ಬಾವಿಗೆ ಸಜೆಷನ್ ನಾವು ಮನೆಯೊಳಗೆ ಮಾಡ್ಕೊಂಬಿಟ್ರೆ ಸಾಯಂಕಾಲ ಫುಲ್ ಕೆಚ್ಚಲಿಗೆ ಹಚ್ಚಿಬಿಟ್ರೆ ಮಾರ್ನಿಂಗ್ ಅನ್ನೋದ್ರಾಗ ರಿಕವರಿ ಆಗ್ತದೆ.
ಹ್ಮ್ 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 ಹ್ಮ್. ಮಾರ್ನಿಂಗ್ ಅಂದ್ರೆ ರಿಕವರ್ ಆಗ್ಬಿಡುತ್ತೆ.
ಹಾಂ, ಮಾರ್ನಿಂಗ್ ಅನ್ನೋದಾಗ ರಿಕವರ್ ಆಲ್ಮೋಸ್ಟ್ 90% ರಿಕವರಿ ಆಗಿರ್ತೈತಿ.
ಹ್ಮ್ ಹ್ಮ್
ಮತ್ತು ಒಂದು 3 ಡೇಸ್ ಕಂಟಿನ್ಯೂ ಮಾಡ್ಬೇಕು ರೀ. ಅದು ಹೋದರೂ 3 ಡೇಸ್ ಕಂಟಿನ್ಯೂ ಮಾಡ್ಬೇಕು, ಮತ್ತು ಬರಂಗಿಲ್ಲ.
ಹ್ಮ್.
ಹಂಗಿದ್ರೆ ಕೆಚ್ಚಲು ಬಾವು ಇದು ಕೆಚ್ಚಲು ಬಾವು
ಈ ರೋಗಗಳು ಬರೋಕ್ಕಿಂತ ಮುಂಚೆ ನಾನು ಏನೆಲ್ಲ ಕ್ರಮಗಳನ್ನು ಕೈಗೊಳ್ಬೇಕಣ್ಣ ಇದರಲ್ಲಿ?
ನೀಟಾಗಿಟ್ಟು ಕ್ಲೀನ್ ಮೇಂಟೈನ್ ಮಾಡ್ಬೇಕು.
ಹ್ಮ್
ಡೈಲಿ ವಾಶ್ ಮಾಡ್ಬೇಕು ಆಕಳುಗಳು. ಆಮೇಲೆ
ಹ್ಮ್.
ಆಕಳುಗಳು ವಾಶ್ ಡೈಲಿ ಕ್ಲೀನ್ ಮೇಂಟೈನ್ ಮಾಡ್ಬೇಕು ರೀ.
ಹಾಂ ಹಾಂ ಹಾಂ.
Time to time food maintenance ಮಾಡ್ಬೇಕು. ಅದ್ರ ಜೊತೆ ಕ್ಯಾಲ್ಸಿಯಮ್, ಮಿನರಲ್ ಮಿಕ್ಸರ್ ಸಿಗ್ತೈತೆ ರೀ ಡೈರಿ ಒಳಗೆ, ಮಿನರಲ್ ಮಿಕ್ಸರ್ ಯೂಸ್ ಮಾಡ್ಬೇಕು.
ಮಿನರಲ್ ಮಿಕ್ಸರ್ ಯೂಸ್ ಮಾಡ್ಬೇಕಣ್ಣ. ಹ್ಮ್ ಹ್ಮ್ ಹ್ಮ್. ಈಗ ನಾನು ಈ ಡೈರಿ ಫಾರ್ಮಲ್ಲಿ ಲಾಭ ಅಂತ ನೋಡಿದ್ರೆ ಏನು ಲಾಭ ಇರುತ್ತೆ, ನಷ್ಟ ಅಂತ ನೋಡಿದ್ರೆ ಏನು ನಷ್ಟ ಬರ್ಬೋದು ನನಗೆ?
ಲಾಭ ಅಂತಂದ್ರೆ ಸರಿಯಾಗಿ ಅರ್ಧ ನಾವು ಎಷ್ಟು ಪ್ರಾಫಿಟ್ ಮಾಡ್ತೇವಲ್ಲ ರೀ, ಅರ್ಧ ಖರ್ಚು ಹೋಗ್ತೈತೆ. ಅರ್ಧ ಖರ್ಚು ಹೋಗಿ ಅರ್ಧ ಪ್ರಾಫಿಟ್ ಆಗ್ತೈತೆ.
ಹ್ಮ್ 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 ಹ್ಮ್
ಹಾಂ, ಕರೆಕ್ಟ್ ಮೇಂಟೈನ್ ಮಾಡಿದ್ರೆ ಅರ್ಧ ಪ್ರಾಫಿಟ್ ಉಳಿಸ್ಕೋಬೋದು. ಬೇರೆ ಇದಕ್ಕೆ ಇದು ಮೇಂಟೈನ್ ಮಾಡಿದ್ರೆ ಅರ್ಧ ಪ್ರಾಫಿಟ್ ಉಳಿದೈತೆ. ಒಂದು 50,000 ಬಂತಂದ್ರೆ 25,000 ಖರ್ಚು ಮಾಡಲೇಬೇಕು. ಅಷ್ಟು ಮಾಡಿದ್ರೆ ನಾವು ಆಕಳುಗಳು ಮೇಂಟೈನ್ ಮಾಡೋಕೆ ಚಾನ್ಸ್ ಆಗುತ್ತೆ.
ಹ್ಮ್ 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 ಹ್ಮ್. ಈಗ ಒಂದು
ಲಾಸ್ ಅಂತಂದ್ರೆ ನಮ್ಮ ನೆಗ್ಲಿಜೆನ್ಸಿಯಿಂದ ಲಾಸ್ ಆಗಕ್ಕೆ ನನ್ಗೆ ಅನ್ಸಿದ ಮಟ್ಟಿಗೆ ಲಾಸ್ ಆಗಲ್ಲ.
ಹ್ಮ್ ಹ್ಮ್
ಲಾಸ್ ನಮ್ಮ ನೆಗ್ಲಿಜೆನ್ಸಿ ಮಾಡಿದ್ರೆ ಲಾಸ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್.
ಹಾಂ, ಆಲ್ಮೋಸ್ಟ್ ಪ್ರಾಫಿಟ್. ಸಗಣಿ ಬರ್ತೈತೆ ರೀ. ಗೊಬ್ಬರ ನಾವು ಬೇಕಂದ್ರೆ ನಮ್ಮ ಹೊಲಕ್ಕೆ ಯೂಸ್ ಮಾಡ್ಬೋದು, ಬೇಡ ಅಂದ್ರೆ ನಾವು ಸೇಲ್ ಮಾಡ್ಬೋದು. ಗೊಬ್ಬರ ಬರ್ತೈತಿ, ಪ್ರಾಫಿಟ್.
ಪ್ರಾಫಿಟ್.
ಗೊಬ್ಬರ ಬರ್ತಾವೆ, ಕರುಗಳು ಬರ್ತಾವೆ, ಮತ್ತು ಮಿಲ್ಕಿಂದ ಬಂದಿರೋಂಥ ಬ್ಯಾಲೆನ್ಸ್ ಎಷ್ಟು ಪ್ರಾಫಿಟ್ ಐತೆ.
ಹ್ಮ್ ಹ್ಮ್ ಹ್ಮ್. ಈಗ ನಾನು ಲಾಭ ಅಂತ ನೋಡಿದ್ರೆ ವಾರ್ಷಿಕವಾಗಿ ನಾನು ಏನು ಲಾಭ ತಗೊಳ್ಬೋದು ಒಂದು ಹಸುವಿಂದ?
ಒಂದು ಹಸುವಿಂದ ಅಂದ್ರೆ ಒಂದು per month per day 5 litre ಹಿಂಡ್ತೈತ್ರಿಪ್ಪ ಅಂದ್ರೆ 34 rupees 1 litre ಇದೆ ರೇಟ್. 34 into 5.
ಹ್ಮ್
ಅದ್ರ ಜೊತೆ ಒಂದು 150 ಒಂದು ಟೈಮ್ಗೆ ಆತು ರೀ. 300 9,000 ಆತು ಒಂದು ಮಂತಿಗೆ. 9,000 ಜೊತೆಗೆ ಮತ್ತು ಪರ್ ಲೀಟ್ರಿಗೆ 5 ರೂಪಾಯಿ ಬೋನಸ್ ಕೊಡ್ತೈತೆ ರೀ ಗೌರ್ಮೆಂಟ್ ಸದ್ಯ ಪ್ರೆಸೆಂಟಾಗಿ.
ಹ್ಞೂ ಹ್ಞೂ.
5 ರೂಪಾಯಿ ಬೋನಸ್ ಇದ್ದಿದ್ದು ನೀವು ಪ್ರಾಫಿಟ್ ಅನ್ಕೊಂಬಿಟ್ರಿ. 9,000ಗಳು 4,500 ರೂಪಾಯಿ ಖರ್ಚು, 4,500 ರೂಪಾಯಿ ಪ್ರಾಫಿಟ್ ಬರೋದು. ಒಂದು ಮಂತಿಗೆ ಒಂದು 4,000 to 5,000 ಉಳಿಸ್ಬೋದು ಒಂದು ಆಕಳಿಗೆ.
ಒಂದು ಆಕಳಿಗೆ.
ಹ್ಞೂ, ಇಯರ್ಲಿ ಅಂದ್ರೆ 60,000 ಒಂದು ಆಕಳಿಗೆ
ಹ್ಞೂ ಹ್ಞೂ. ಒಂದು ಆಕಳಿಂದ 60,000 ರುಪೀಸ್ ನನಗೆ ಬಂದಂಗೆ.
ಒನ್ ಇಯರಿಗೆ ಉಳಿಸ್ಬೋದು.
ಹ್ಞೂ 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 ಹ್ಞೂ. ಅದೇ ರೀತಿ ಓವರ್ ಆಲ್ ಆಗಿ ನಿಮ್ಮದು ಟೋಟಲ್ 20 ಹಸುಗಳಲ್ಲ ಅಣ್ಣ ಇರೋದು?
20 ಹಸು ಇದಾವೆ ರೀ.
20 ಹಸು.
ಹ್ಞೂ, ಕರುಗಳು ಎಲ್ಲ ಸೇರಿ 22 ಇದಾವೆ ರೀ.
ಹ್ಞೂ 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 ಹ್ಞೂ. ನೀವು ಇಲ್ಲಿ ತನಕ ಲಾಭ ಅಂತಕ್ಕಂಥದ್ದು ನೋಡಿದ್ರೆ ಏನು ನೋಡಿದ್ರಿ ಅಣ್ಣ ಇಲ್ಲಿ ಈ ಇದರ dairy farming?
ಇಲ್ಲಿ ನಾವು ಅಂದ್ರೆ ಶೆಡ್ ಮಾಡ್ಕೊಂಡಿದ್ದೇವಲ್ಲ ರೀ ಇಲ್ಲಿವರೆಗೂ. ಅಂದ್ರೆ ನಾವು ಶೆಡ್ ಮಾಡ್ಕೊಂಡಿದ್ದೆವು, ಸ್ವಲ್ಪ ಲೋನ್ ಮಾಡಿ ಎಲ್ಲ ಮಾಡಿದ್ವಿ. ಲೋನ್ ಕ್ಲಿಯರ್ ಮಾಡ್ಕೊಂಡಿದ್ದೇವೆ, ಲೋನ್ ಎಲ್ಲ ಕ್ಲಿಯರ್ ಮಾಡ್ಕೊಂಡಿದ್ದೇವೆ.
ಲೋನ್ ಎಲ್ಲ ಕ್ಲಿಯರ್ ಆಯಿತು. ಹಾಂ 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 ಹಾಂ
ಇನ್ಮೇಲೆ ಬರೋದೆಲ್ಲ ಪ್ರಾಫಿಟ್. ಆಮೇಲೆ ಕೌಸ್ ತೊಗೊಂಡಿದ್ವಿ, ಬ್ಯಾಂಕ್ ಒಳಗೆ ಲೋನ್ ಮಾಡ್ಕೊಂಡು ಅವನ್ನೆಲ್ಲ EMI ಕಟ್ಕೊಂಡು ಕ್ಲಿಯರ್ ಮಾಡ್ಕೊಂಡಿದ್ವಿ.
ಹ್ಞೂ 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 ಹ್ಞೂ. ಈಗ EMI ಒಂದು ಕೇಳಿದ್ರೆ, ಈಗ ನಾನು ಹಸುಗಳನ್ನ ತೊಗೊಳೋದಾದ್ರೆ EMI ತೊಗೊಂಡ್ರೆ ಬೆಟರ್ ಅಥವಾ ಪೂರ್ತಿ ಕೊಟ್ಟು ತೊಗೊಳೋದು ಬೆಟರ್ ಅಣ್ಣಯ್ಯ?
ಹಾಂ, ಮನೆ ದುಡ್ಡಿತ್ತಂದ್ರೆ ಫುಲ್ ತೊಗೊಳೋದು ಬೆಟರ್ ರೀ. ಮತ್ತು ಈಗ ಪಾಪ ಕೆಲವೊಂದು ಆರ್ಥಿಕ ಪರಿಸ್ಥಿತಿ ದೊಡ್ಡ ಪ್ರಾಬ್ಲಮ್ ಮಾಡ್ತೈತಿ. ಮತ್ತು ಕೆಲವೊಂದು ಕಡೆ ಎಲ್ಲರೂ ಬ್ಯಾಂಕ್ ಒಳಗೆಲ್ಲ ಲೋನ್ ಮಾಡ್ಕೊಂಡು EMI pay ಮಾಡ್ಕೊಂಡು ಮಾಡ್ಬೋದು ರೀ. ಬಟ್ ಆಕಳುಗಳು ಹಾಲು ಕಡಿಮೆ ಆದಾಗ EMI ಕಟ್ಟೋದು ಸ್ವಲ್ಪ ಪ್ರಾಬ್ಲಮ್ ಆಗ್ತೈತಿ. ಮತ್ತು ಅದನ್ನು ಸ್ವಲ್ಪ ನೋಡ್ಕೊಂಡು ಚೂಸ್ ಮಾಡ್ಕೊಳೋದು ಬೆಟರ್ ರೀ.
ಹಾಂ,
ಮನೆ ದುಡ್ಡಿತ್ತಂದ್ರೆ ಪೂರಾ ಪೇ ಮಾಡಿ ತೊಗೊಳೋದು ಬೆಟರ್.
ಮನೆ ದುಡ್ಡಿದ್ರೆ.
ಅದ್ರ ಜೊತೆ ಅದಕ್ಕೆ ನಾನು ಸ್ಟಾರ್ಟಿಂಗೇ ಹೇಳಿದೆ ರೀ, ಏನಂತೇಳಿ ದುಡ್ಡು ದೊಡ್ಡ ಇನ್ವೆಸ್ಟ್ಮೆಂಟ್ ಮಾಡಿ ಮಾಡಬೇಡ್ರಿ.
ಹಾಂ ಹಾಂ
ಸ್ಟಾರ್ಟಿಂಗ್ ಮೀಡಿಯಮ್ ಇರೋಂಥ ಸೈಜ್ ಚೂಸ್ ಮಾಡ್ಕೊಳ್ಳೋದು ಚಲೋ.
ಹ್ಞೂ
6ರಿಂದ 7 ಲೀಟ್ರ್ ಹಿಂಡಂದು ಸ್ಟಾರ್ಟಿಂಗ್ ಒನ್ ಇಯರ್ ಅದ್ರೊಳಗೆ ಎಕ್ಸ್ಪೀರಿಯನ್ಸ್
ಹ್ಞೂ
ಆಗೋವರೆಗೂ ನಾವು ಒಂದು 2 ಕೌಸ್ ಅಷ್ಟೇ ಮೇಂಟೈನ್ ಮಾಡಿಕೊಂಡು ನಮಗೆ ಎಕ್ಸ್ಪೀರಿಯನ್ಸ್ ಆತಪ್ಪ ಅಂದ್ರೆ ಏನು ಮಾಡ್ಬೇಕು ಏನು ಮಾಡಬಾರ್ದು ಅನ್ನೋದು ನಮ್ಗೆ ಅನುಭವ ಆಗ್ತೈತೆ. ಆಮೇಲೆ ಚೂಸ್ ಮಾಡ್ಕೋಬೇಕು ಅನ್ನೋದು ಬೆಟರ್ ನನಗೆ ಅನ್ಸುತ್ತೆ.
ಹಾಂ ಹಾಂ ಹ್ಞೂ ಹ್ಞೂ
ಯಾವುದೇ ರಿಸ್ಕ್ ಇರೋಂಗಿಲ್ಲ. ಸುಮ್ಮನೆ ಕರೆಕ್ಟ್ ಕ್ವಾಲಿಟಿ ಕೊಟ್ಬಿಟ್ಟು ಅಂದ್ರೆ ಕರೆಕ್ಟ್ ನಮ್ಗೆ ಮಂತ್ಲಿ ಮಂತ್ಲಿ ಪೇಮೆಂಟ್ ಮಾಡ್ತಾರೆ.
ಹ್ಞೂ
ಪರ್ ಟ್ಯಾಕ್ಟರ್ 5,500ರಿಂದ 6,000ವರೆಗೂ ಹೋಗ್ತದೆ.
ಹ್ಞೂ.
5,000 ಅಬೋವ್ ರೀ.
5,000 ಅಬೋವ್ ರೀ.
5,000 ಮ್ಯಾಲೆ ಸಗಣಿದ 1.5 ಲಕ್ಷ ಬರುತ್ತೆ.
ಸಗಣಿದ 1.5 ಲಕ್ಷ ಬರುತ್ತೆ.
ಒಂದು ಕೌ ಸಾಕ್ಬೇಕಂದ್ರೆ ಒಂದು ವರ್ಷಕ್ಕೆ ಒಂದು 40,000 ಖರ್ಚೈತಿ. ಟ್ರೀಟ್ಮೆಂಟ್ ಮಾಡೋಕೆ ಒಂದು 3 months to 6 ಮಂತ್ಸ್ವರೆಗೂ ಸ್ವಲ್ಪ ಕರ್ಕೊಂಡು ಭಾಳ ಕೇರ್ನಿಂದ ನೋಡ್ಕೋಬೇಕು.